Puthila ಪರಿವಾರದ ನೇತೃತ್ವದಲ್ಲಿ ನಡೆಯುತ್ತಿರುವ ಮೂರನೇ ವರ್ಷದ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮದಲ್ಲಿದ್ದೇವೆ. ನಮ್ಮ ಜೊತೆ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮದ ಸಹ ಸಂಚಾಲಕರು ರವಿಕುಮಾರ್ ರೈ ಅವರಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಈ ಒಂದು ಕಾರ್ಯಕ್ರಮದ ಬಗ್ಗೆ ಯಾವ ತರ ಸಿದ್ಧತೆಗಳಾಗಿದೆ ಮತ್ತೆ ಯಾವ ತರ ಜನರಿಂದ ಪ್ರತಿಕ್ರಿಯೆ ಸಿಗ್ತಾ ಇದೆ, ಅದ್ರ ಬಗ್ಗೆ ಎರಡು ಮಾತು ಹೇಳಿ.
ಮಹತೋಬರ ಶ್ರೀ ಮಾಲಿಂಗೇಶ್ವರ ದೇವರ ದೇವರಮಾರು ಗದ್ದೆಯಲ್ಲಿ ನಡೆಯುವಂತಹ ಶ್ರೀನಿವಾಸ ಕಲ್ಯಾಣೋತ್ಸವ ಮೂರನೇ ವರ್ಷದಲ್ಲಿ ನಮ್ಮ ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ ನಮ್ಮೆಲ್ಲರ ನಾಯಕರಾಗಿರುವಂತಹ ಶ್ರೀಯುತ ಅರುಣ್ ಕುಮಾರ್ ಪುತ್ತಿಲರವರ ಸಾರಥ್ಯದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಪುತ್ತೂರಿನ ಎರಡನೇ ಜಾತ್ರೆ ಎನ್ನುವ ರೀತಿಯಲ್ಲಿ ಈಗಾಗಲೇ ಚಾಲನೆ ದೊರಕಿದೆ. ಇವತ್ತು ಮೊದಲ್ಗೊಂಡು ಅಂದ್ರೆ ನಿನ್ನೆ ಸಂಜೆ 4 ಗಂಟೆಯಿಂದ ದರ್ಬೆ ವೃತ್ತದಿಂದ ಹೊರೆಕಾಣಿಕೆ ಹೊರಟು ಪುತ್ತೂರು ತಾಲೂಕಿನ 221 ಬೂತಿನಿಂದ ಕೂಡ ಬಂದಂತ ಎಲ್ಲ ಹೊರೆಕಾಣಿಕೆ ಸಾಹಿತ್ಯಗಳನ್ನು ನಾವು ಈಗಾಗಲೇ ದೇವರಮಾರು ಗದ್ದೆಯಲ್ಲಿರುವ ಈ ನಟರಾಜ ವೇದಿಕೆ ಉಗ್ರಾಣದಲ್ಲಿ ತುಂಬಿಸಿದ್ದೇವೆ. ಭಗವದ್ ಭಕ್ತರಿಗೆ ಬೇಕಾದಂತ ಎಲ್ಲ ಹೊರೆಕಾಣಿಕೆ ಸಾಹಿತ್ಯ ರೂಪದಲ್ಲಿ ಬಂದಿದೆ. ಭಗವದ್ ಭಕ್ತರಿಗೆ ಲಕ್ಷಾಂತರ ಭಗವದ್ ಭಕ್ತರು 2 ದಿವಸದಲ್ಲಿ ಅನ್ನ ಸಂತರ್ಪಣೆಗೆ ಬೇಕಾಗಿರುವ ಎಲ್ಲ ಸಾಹಿತ್ಯಗಳನ್ನು ಕೂಡ ಭಗವದ್ ಭಕ್ತರು ತನ್ನ ಮನಗಳಿಂದ ಕೊಟ್ಟಿದ್ದಾರೆ. ಇವತ್ತು ಬೆಳಗಿನಿಂದ 6 ಗಂಟೆಗೆ ಗಣಹೋಮ, ಗಣಪತಿ ಹೋಮದ ನಂತರ ಭಜನಾ ಸಂಕೀರ್ತನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಮಧ್ಯಾಹ್ನ ತನಕ ನಿರಂತರವಾಗಿ ಭಜನೆ ಸಂಕೀರ್ತನೆ ನಡೀತಾ ಇದೆ ಮುಖ್ಯ ವೇದಿಕೆಯಲ್ಲಿ. ಈಗಾಗಲೇ 5-6 ಸಾವಿರಕ್ಕೂ ಹೆಚ್ಚು ಭಗವದ್ ಭಕ್ತರು ಮೊದಲ ದಿನದ ಮಧ್ಯಾಹ್ನದ ದೇವರ ಪ್ರಸಾದ ಅನ್ನ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಸಂಜೆ 4 ಗಂಟೆ 4-4:30ಗೆ ವಿಶೇಷವಾಗಿ ತಿರುಪತಿ ತಿರುಮಲದಿಂದ ಬಂದಂತ ಶ್ರೀನಿವಾಸ ದೇವರ ಶೋಭಾಯಾತ್ರೆ ಬೊಳುವಾರು ಆಂಜನೇಯ ಸ್ವಾಮಿ ವೃತ್ತದಿಂದ ಪ್ರಾರಂಭವಾಗ್ತದೆ. ವಿವಿಧ ಕಲಾ ಪ್ರಕಾರಗಳು, ನಮ್ಮ ಸಾಹಿತ್ಯಗಳನ್ನ, ನಮ್ಮ ಕಲಾ ಪ್ರಕಾರಗಳನ್ನು ಬಿಂಬಿಸುವಂತ ವಿವಿಧ ಸಾಹಿತ್ಯಗಳೊಂದಿಗೆ, ವಿವಿಧ ತಂಡಗಳೊಂದಿಗೆ ಆ ಬೊಳುವಾರಿನಿಂದ ಭವ್ಯವಾದ ಮೆರವಣಿಗೆಯಲ್ಲಿ ಶೋಭಾಯಾತ್ರೆ ಮೂಲಕ ಈ ಭೂಮಿಯ ಭೂಮಂಡಲವೇ ಧರೆಗಿಳಿದು ಬಂದಂತಹ ಒಂದು ದೊಡ್ಡದಾದ ಒಂದು ಆ ವೇದಿಕೆಯಲ್ಲಿ ಆ ತ್ರಿನೇತ್ರ ಮಂಟಪದಲ್ಲಿ ಶ್ರೀನಿವಾಸ ದೇವರನ್ನ ಪ್ರತಿಷ್ಠಾಪನೆ ಮಾಡಲಿಕ್ಕಿದ್ದೇವೆ. ತದನಂತರ ಸಂಜೆ 6-6:30 ನಂತರ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯ ಸಾಧು ಸಂತರನ್ನ ಸೇರಿಸಿಕೊಂಡು ಛತ್ರಪತಿ ಶಿವಾಜಿ ಮಹಾರಾಜರ ನಾಮದಡಿಯಲ್ಲಿ ಹಿಂದವಿ ಸಾಮ್ರಾಜ್ಯೋತ್ಸವ ಎನ್ನುವ ಒಂದು ಕಾರ್ಯಕ್ರಮ, ಆ ಧಾರ್ಮಿಕ ಕಾರ್ಯಕ್ರಮ ಕೂಡ ಅತ್ಯಂತ ವೈಭವದಿಂದ ನಡೀಲಿಕ್ಕಿದೆ ಮೊದಲ ದಿವಸ ಕಾರ್ಯಕ್ರಮ. ಮತ್ತೆ ಆ ಹಿಂದವಿ ಸಾಮ್ರಾಜ್ಯೋತ್ಸವ ಕಾರ್ಯಕ್ರಮ ನಡೆದ ನಂತರ ಬಂದಂತ ಎಲ್ಲ ಭಗವದ್ ಭಕ್ತರಿಗೆ ಕೂಡ ಆ ಮಹಾದೇವರ ಶ್ರೀನಿವಾಸ ದೇವರ ಮಹಾಮಂಗಳಾರತಿ ಪ್ರಸಾದ ಮತ್ತೆ ಬಂದಂತ ಎಲ್ಲ ಭಗವದ್ ಭಕ್ತರಿಗೆ ಕೂಡ ಶ್ರೀನಿವಾಸ ದೇವರ ಅನ್ನ ಪ್ರಸಾದ ಕೊಡ್ಲಿಕ್ಕಿದ್ದೇವೆ. ತದನಂತರ ನಾಳೆ ಬೆಳಿಗ್ಗೆ 5 ಗಂಟೆಯಿಂದ ಸುಪ್ರಭಾತ ಸೇವೆಯೊಂದಿಗೆ ಶ್ರೀದೇವರ ಕಾರ್ಯಕ್ರಮಗಳು ಪ್ರಾರಂಭವಾಗ್ತದೆ. ಮಧ್ಯಾಹ್ನ ತನಕ ನಿರಂತರವಾಗಿ ಶ್ರೀದೇವರ ಶ್ರೀನಿವಾಸ ದೇವರ ವಿವಿಧ ವೈದಿಕ ಕಾರ್ಯಕ್ರಮಗಳು ನಡೀತದೆ. ಈ ವರ್ಷ ಸಂಘ ಶತಾಬ್ದಿ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ 100 ವರ್ಷದ ಒಂದು ವಿಜೃಂಭಣೆಯಲ್ಲಿ ನಾವೆಲ್ಲ ಇದ್ದೇವೆ. ಈ ನಿಟ್ಟಿನಲ್ಲಿ ಅರುಣನ ಒಂದು ಯೋಚನೆ ಇದೆ. ಈ ಕಾರ್ಯಕ್ರಮದಲ್ಲಿ ಶ್ರೀನಿವಾಸನ ಒಂದು ಅಪೇಕ್ಷೆಯಂತೆ ಶ್ರೀನಿವಾಸ ಕಲ್ಯಾಣೋತ್ಸವದಿಂದ ಪ್ರೇರಣೆಗೊಂಡು ಇಡೀ ಸಮಾಜದಲ್ಲಿರುವ ಕಟ್ಟಕಡೆಯ ವ್ಯಕ್ತಿಯ ಮದುವೆ ಕೂಡ ಅತ್ಯಂತ ವೈಭವದಿಂದ ಆಗಬೇಕು ಎನ್ನುವ ಯೋಚನೆಯನ್ನು ಇಟ್ಟುಕೊಂಡು ನಮ್ಮ ಕ್ಷೇತ್ರದ ಜನರಿಗೆ ಅರುಣನ ಒಂದು ಯೋಜನೆ ನೀಡಿದ್ದಾರೆ, ಸಾಮೂಹಿಕ ವಿವಾಹ. ಈಗಾಗಲೇ ನೂರಾರು ಫಲಾನುಭವಿಗಳು ಅದಕ್ಕೆ ನೋಂದಾವಣೆಯನ್ನ ಮಾಡಿದ್ರು. ಆದರೆ ಒಂದಷ್ಟು ಅವರ ಡಾಕ್ಯುಮೆಂಟ್ ಅಲ್ಲಿ ತೊಡಕುಗಳಿರುವುದರಿಂದ ನಿರ್ದಿಷ್ಟವಾಗಿ ಆ ನೋಂದಾವಣೆ ಮಾಡಿದ್ರಲ್ಲಿ ಅವರ ಎರಡೂ ಕಡೆಯವರ ಒಪ್ಪಿಗೆ ಬಂದಂತಹ ಪಾರ್ಟಿಗಳನ್ನ 16 ಜೋಡಿಯನ್ನ ನಾಳೆಯ 10:35 ಸುಮುಹೂರ್ತದಲ್ಲಿ ಈ ಭವ್ಯವಾದ ಶ್ರೀನಿವಾಸ ದೇವರ ಮಂಟಪದ ಮುಂಭಾಗದಲ್ಲಿ ನಾವು ಆ ಶ್ರೀನಿವಾಸದ ದೇವರ ಉಪಸ್ಥಿತಿಯಲ್ಲಿ ಮದುವೆಯ ಕಾರ್ಯಕ್ರಮ ನಡೀತದೆ. ನಂತರ ಬಂದಂತೆಲ್ಲ ಭಗವದ್ ಭಕ್ತರಿಗೆ ಮಹಾಮಂಗಳಾರತಿ ಪ್ರಸಾದ ಮತ್ತೆ ಸಾಮೂಹಿಕ ಅನ್ನ ಸಂತರ್ಪಣೆ ನಡೀತದೆ. ಸಂಜೆ 4, 4:30ರಿಂದ ವಿಶೇಷವಾಗಿ ಶ್ರೀದೇವರ ಕಾಶಿಯಾತ್ರೆ ಮಹಾಲಿಂಗೇಶ್ವರ ದೇವರ ದೇವಸ್ಥಾನಕ್ಕೆ ಹೋಗ್ತದೆ. ನಂತರ ಅಲ್ಲಿಂದ ಈ ಭವ್ಯವಾದ ಮಂಟಪಕ್ಕೆ ಶ್ರೀದೇವರ ಮೆರವಣಿಗೆಯಲ್ಲಿ ಬಂದು ನಂತರ ನಿರಂತರವಾಗಿ 8, 8:30 ಗಂಟೆ ತನಕ ಶ್ರೀನಿವಾಸ ದೇವರ ಶ್ರೀನಿವಾಸ ಕಲ್ಯಾಣೋತ್ಸವ ವಿಜೃಂಭಣೆಯಿಂದ ನಡೆಯಲಿಕ್ಕಿದೆ. ಭಗವದ್ ಭಕ್ತರಿಗೆ ತಿರುಪತಿ ತಿರುಮಲಕ್ಕೆ ಹೋಗಿ ಶ್ರೀದೇವರನ್ನು ನೋಡುವುದು ಅತ್ಯಂತ ಕಷ್ಟ ಸಾಧ್ಯದ ವಿಷಯ. ಆದರೆ ಅರುಣ್ ಕುಮಾರ್ ಪುತ್ತಿಲರವರ ಒಂದು ಯೋಚನೆ ಏನಿದೆ, ಇಡೀ ನಮ್ಮ ಪುತ್ತೂರು ತಾಲೂಕಿನ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಹಿಂದೂ ಬಂಧುಗಳಿಗೆ ಈ ಪುತ್ತೂರಿನ ಭವ್ಯವಾದ ಪುಣ್ಯವಾದ ಮಹಾಲಿಂಗೇಶ್ವರನ ಮಣ್ಣಿನಲ್ಲಿ ಶ್ರೀನಿವಾಸ ದೇವರನ್ನ 3 ವರ್ಷಗಳಲ್ಲಿ ಕರೆತಂದು ಆ ವೈಭವದ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಮಾಡಿ ತೋರಿಸಿ ಆ ಭಗವದ್ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನ ಈಡೇರಿಸುವಂತಹ ಒಂದು ನೆರವೇರಿಸುವಂತಹ ಕೆಲಸದಲ್ಲಿ ಶ್ರೀಯುತ ಅರುಣ್ ಕುಮಾರ್ ಪುತ್ತಿಲ ಮತ್ತು ಅವರ ಇಡೀ ತಂಡ ಕಳೆದ ಒಂದು ತಿಂಗಳಿಂದ ನಿರಂತರವಾಗಿ ಎಲ್ಲ ಸ್ವಯಂ ಸೇವಕರು ಸ್ವಯಂ ಪ್ರೇರಿತವಾಗಿ ಕೆಲಸ ಕಾರ್ಯಗಳನ್ನು ಮಾಡಿ ತಮ್ಮ ಎಲ್ಲ ಕೆಲಸಗಳನ್ನು ಬದಿಗೊಟ್ಟು ಸ್ವಯಂ ಪ್ರೇರಿತರಾಗಿ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಹಕಾರ ನೀಡ್ತಾ ಇದ್ದಾರೆ. ಇದು ನಮಗೆ ಅತ್ಯಂತ ಸಂತೋಷದ ದಿನ ಅಂತ ನಾವು ಭಾವಿಸ್ತೇವೆ.
ತುಂಬ ಧನ್ಯವಾದಗಳು.
Thank you, thank you very much.